ಪ್ರಪಂಚನೂ ಬೇಕಲ್ಲ ಪ್ರಪಂಚ ಮಾಡಿ ಪಾರಮಾರ್ಥಿ ಮೊದಲ ಪ್ರಪಂಚ ಮುಕ್ತಿ ಆಗಬೇಕಾದ್ರೆ ಮೊದಲ ಹೆಣತಿನ ಮಾಡ್ಕೋಬೇಕ ಆಕಿ ಸಂಗಟ ಪ್ರಪಂಚ ಮಾಡ್ಬೇಕ ಪ್ರಪಂಚ ಮಾಡಿದ ಬಳಕ ಪಾರಮಾರ್ಥ ಆಗ್ತೈತಿ ಆಮೇಲೆ ಅದನ್ನ ಡೈರೆಕ್ಟ್ ಹೋಗಿನ ಕೊಳಿಗೆ ಕೊಡೋದು ದಿಕ್ಕರಿಸಿ ಧಿಕ್ಕರಿಸಿ ನಿಂತ ಆಗ ಮೂಳ ಬಸವಂದ ತಪ್ಪ ಧೇಕ ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧ ಬಸವ ಅಲ್ಲೋಚಿಸೋದು ನಿತ್ಯ ಮಧ್ಯ ಏ ಸುರುವ ಮಾಡ್ಯಳ ಭೂಮಿ ಭುವನೇಶ್ವರಿ ಎಂದ ಭೂಮಿಯ ಬಸವನ ಪೌರುಷ ಹೇಳದ್ ಕಿಕ್ಕ ಸುವೆ ಚಾಕಾ ಬಿಡು ಗೋಲಿ ಆಡು ಓಡಗಾಟಲ್ ಯಾಕ ಓಡಗಾಟಲ್ ಏ ಓತಿ ಕಟ್ಟಿನ ಓಟ ಬೇಲಿ ಕಾಲು ಏ ಓಡಿ ಆಡಿ ಮೂಡು ಕೊಂಡ್ಯಾವ ನಿನ್ನ ಸೊಣ ಶಿಂದ ಮುಕ್ತೇ ರಂಗ ನೋಡಿ ಬ್ಯಾಡ ಪೇ ವೆಚ್ಚ ದಿಂದ ಕ್ರಿಯಾ ಕ್ರಿಯಾ ದಿಂದ ಜ್ಞಾನ ಅಜ್ಞಾನ ಹೆಂಗ ಆಗತದ ಸರೆಯೊಳ ಮೇರೆಯುವ ಹಿರೇ ಸಾ ಸದ್ಗುರ ವಿನ ಪೀಠ ದಸ್ತಗೀರ ಮಾಡಿದಾರ ಅಲ್ಲಿ ಊಟ

ಹೇಳತ್ತರಿ ಪರಮಾತ್ಮನ ಹೆಚ್ಚಿನ ಹೇಳಿ ಸಾಕ ಬೇಕಾದ್ರ ಹೋಗ ಸಾಕಾದ್ರ ಬಾರ ನಿನಗ ಕರ್ತಿ ಗರ್ತಿ ಹ ಸಾಕುದೀ ಕು ತೂಕ ಹೋಗ್ತಾನೆ ಹೋಗತಾನೇಳ್ಕೊ ಒತ್ತಿ ಹ ಆದ್ರ ಬೇಕಂದ್ರೆ ಆ ಕಡೆ ಹೋಗು ಹಾಂ ಪಾರ್ ಬೇಕಂದ್ರೆ ಈ ಕಡೆ ಬಾ ಯಾರು ಹೋಗವ್ರ ಬರವ್ರ ನಾವ್ ಅಲ್ಲ ಹೋಗಪ್ಪಾಜ ಹೋಗಮ್ಮ ಬರವ್ವ ನೀ ನೀ ನಿನಗೆ ಯಾವ್ದು ಬೇಕು ನೀ ಚಾಯ್ಸ್ ಮಾಡ್ಕೋ ಏನ ಪ್ರಪಂಚ ಬೇಕೋ ಏನ ಪಾರು ಬೇಕೋ ಬೇಕು ಪ್ರಪಂಚನೂ ಬೇಕಲ್ಲ ಪ್ರಪಂಚ ಮಾಡಿ ಪ್ರಪಂಚ ಈಗ ಪಾರಮಾರ್ಥ್ರಿಗೊಬ್ಬಗ ಮುಕ್ತಿ ಆಗಬೇಕಾದ್ರೆ ಮೊದಲ ಹೆಣತಿನ ಮಾಡ್ಕೋಬೇಕ ಆಕಿ ಸಂಗಟ ಪ್ರಪಂಚ ಮಾಡ್ಬೇಕು ಪ್ರಪಂಚ ಮಾಡಿದ ಬಳಕ ಪಾರಮಾರ್ಥ ಆಗ್ತೈತಿ ಆಮೇಲೆ ಡೈರೆಕ್ಟ್ ಹೋಗಿನ ಬಿ ಹಾಕೊಂಡು ಪರಶುರಾಮ್ ಕಕ್ಕ ಅವರು ಹಾದಿಮನಿ ೋಡ್ಗೆ ಇವರಾದ್ರೂ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ಆದ್ರೂ ಕಲಿಯಾಗಿದ್ದೀನಿ ಪ್ರಪಂಚ ಮಾಡಬೇಕಾದ್ರೂ ಇಲ್ಲೇ ಬರಬೇಕ ಪಾರಮಾರ್ಥಾದ್ರೂ ನನ್ನ ಕಟ್ಕೋಬೇಕ ಶಕ್ತಿಯಿಂದ ಸದ್ಗತಿ ಸತಿಯಿಂದ ಸದ್ಗತಿ ಐತಿ ಅಕ್ಕ ಮಾಡಿಕೊಂಡಾಗತೈತಿ ಶಕ್ತಿ ಅದನ್ನ ಶಕ್ತಿಯ ಬಿಟ್ಟು ನಿನ್ನ ವ್ಯಕ್ತಿ ನಡೆಯುವುದಿಲ್ಲ ಭಕ್ತಿ ಮಾಡಿ ಅದು ಮುಕ್ತಿ ಮೂಲ ಸ್ಥಾನ ಮುಕ್ತಿ ಮುಕ್ತಿ ಸಿಗಬೇಕಾದ್ರೂ ಶಕ್ತಿ ಬೇಕ ಅದಕ್ಕೆ ಈಗ ಏನ್ ಹೇಳ್ತಾರಿ ತಾಯಿ ಹೌದು ಜಗನ್ ಮಾಯಿ ಹೌದು ಎಲ್ಲಕ್ಕೂ ಆಕಿನ ನಿರಾಕಾರಕ್ಕೆ ನೀರಲಂಬ ಹೌದು ನಿರಾಕಾರದಾಗ ಇದ್ದಾಗನು ಆಕಿನ ನಿರಾಕಾರದಾಗ ಇದ್ದಕ್ಕಿನೂ ಹಾಕಿನ ಆದಿ ಒಳಗ ಆದಿ ಆದಕ್ಕಿನೂ ಹಾಕಿನ ಅನಾದಿ ಆದ ஆதி அனாதி மாக்கார கொட்ட நித்தக்கின் ஆக்கின எல்லா தாயி அவதோ ஜாய் அவதோ தாணி தாயி அவ ோ ஆயோ ஜாயோக்காய் பண்ணி நிரக்காரம்

ಹೌದು ಮೋಹದಲ್ಲಿ ಮಗಳ ಹೌದೋ ಮದನದಲ್ಲಿ ಸತಿಯಳು ಹೌದೋ ಮೋಹದಲ್ಲಿ ಮಗಳ ಹೌದೋ ಮದನದಲ್ಲಿ ಸತಿಯಳು ಹೌದೋ ಅಷ್ಟಿಗೆ ಶೇಂಗಾ uh -huh.